ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶದಾದ್ಯಂತ ಆಚರಿಸಲಾಗುತ್ತಿದೆ ಇದರ ಪ್ರಯುಕ್ತ ಹಜರತ್ ಟಿಪ್ಪು ಸುಲ್ತಾನ ಯುವ ಸಂಘದ ಅಧ್ಯಕ್ಷರಾದ ಹಬಿಬ್ ಗುರಾಣಿ ಮಾತನಾಡಿ ವಿವಿಧ ಕಾರ್ಯಕ್ರಮಗಳನ್ನು ಟಿಪ್ಪು ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು ಹಜರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿ ಅಧ್ಯಕ್ಷರು ಮಾತಾಡಿದ ಹಬೀಬುಲ್ಲಾ ಖಾನ್ ಗೊರ್ಯಾನಿ ಅವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸ್ಪರ್ಣಾರ್ಥವಾಗಿ ಕವಾಲಿ ಕಾರ್ಯಕ್ರಮ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿ ಮಕ್ಕಳಿಗೆ ನೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡೆವು ನಾವು ಪ್ರತಿ ನಾವು ನಮ್ಮ ಸಂಸ್ಥಾ ಹಾಗೆ ಒಂದು ಹತ್ತು ವರ್ಷ ಆಯ್ತು ಅವತ್ತಿನಿಂದ ಮತ್ತು ಇವ್ ಇನ್ನೂವರೆಗೆ ಮಠ ನಮ್ಮ ದೇವರು ಎಲ್ಲಿ ಮಠ ನಮಗೆ ಶಕ್ತಿ ಕೊಟ್ಟನು ನಾವು ಈ ಕಾರ್ಯಕ್ರಮ ಮಾಡ್ಕೊಂಬರ್ತೇವೆ ಈ ನೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂತೀವಿ ಎಲ್ಲ ಶಾಲೆ ಸ್ಕೂಲ್ ಮಕ್ಕಳಿಗೆ ಹೋಗಿ ನಾವು ಇನ್ವಿಟೇಷನ್ ಕೊಟ್ಟೆ ಯಾವ ಶಾಲಿನಿಂದ ಯಾವ ಹೆಚ್ ಕೆ ಮಾರ್ಕ್ಸ್ ತೊಂದಲ್ಲ ಅವ್ರಿಗೆ ಆದಷ್ಟು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಂದ ಸನ್ಮಾನ ಮಾಡಿಸಿ ಅವ್ರು ನಮ್ಮ ಕಮಿಟಿಂದು ನ ಸವಿನ ನೆನಪಿನ ಕನಿಯು ಪ್ರಶಸ್ತಿ ಪತ್ರನ ವಿತರಣೆ ಹಾಗೂ ಕವಾಲಿ ಕಾರ್ಯಕ್ರಮ ಕವಾಲಿ ಕಾರ್ಯಕ್ರಮ ಎಲ್ಲರ ಕವಾಲಿ ಎಲ್ಲರ ಮಾಡ್ತಾರೋ ನಮ್ಮ ಇದು ಪ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೋಗಿ ನಾವು ಈ ಸ್ಪೆಷಲ್ವಾಗಿ ನಾವು ಕವಾಲಿ ಕಾರ್ಯಕ್ರಮ ಇಟ್ಕೊಂತೀವಿ ನಮ್ಮ ಈ ಕವಾಲಿ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಉರ್ದು ಅಕಾಡೆಮಿ ಹಾಗೂ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರು ಸಾಹಿತ್ಯ ಆಶ್ರಯದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಮ್ಮದು ಈ ಭಾಗದ ಶಾಸಕರಾದ ಅರವಿಂದ್ ಬೆಲ್ಲದವರು ನಮ್ಮ ಇದು ಈ ವಾರ್ಡಿಂದ ಕಾರ್ಪೊರಟರ್ ಆದ ಶಂಭು ಸಾಲ್ಮನಿಯವರು ಮತ್ತು ಈ ವಾರ್ಡಿಂದ ಕಾರ್ಪೊರೇಟರ್ ನಿರ್ಬರಾದ ಸುರೇಶ್ ಬೇಂದ್ರ ಅವರು ಮತ್ತು ಅನೇಕ ನಮ್ಮ ಕಾರ್ಪೊರಟರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ನಮ್ಮ ಉಡಾಧ್ಯಕ್ಷ ಶಾಕಿರ್ ಸಂಧಿ ಅವರು ಮತ್ತು ನಮ್ಮ ಗಂಡ ಬಿ ಜೆ ಪಿ ಮುಖಂಡರು ನಮ್ಮ ಕಾಂಗ್ರೆಸ್ ಮುಖಂಡರು ನಾವೆಲ್ಲರಿಗೆ ಕರ್ಕೊಂಡು ಈ ಸಿದ ಸ ಎಲ್ಲ ಎಪ್ಪತ್ತು ಕರ್ಕೊಂಡು ಟೆಂಪೋ ಸ್ಟ್ಯಾಂಡ್ ಆಗು ನಮ್ಮ ಆಟೋ ಸ್ಟ್ಯಾಂಡರ್ ಆಗಲಿ ಎಲ್ಲ ಸೇರಿ ಕುಂತು ನಾವು ಇದು ಇದು ಮಾಡ್ತೇವೆ ನಾಡಿನ ಗಂಟೆಗೆ ಎಪ್ಪತ್ತೆಂಟನೇ ಶುಭ ಆರ್ಥಿಕ ಶುಭಾಶಯಗಳನ್ನು ನಾನು ಹೇಳಿ ಬಯಸ್ತೇನೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶದಾದ್ಯಂತ ಆಚರಿಸಲಾಗುತ್ತಿದೆ ಇದರ ಕುರಿತು ಬಿಜೆಪಿ ಮುಖಂಡ ಎಲ್ ಪಸವನೂರ ಅವರು ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ ಏನು ಆಗಸ್ಟ್ ಹದಿನೈದು ರಂದು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡುವ ಸಲುವಾಗಿ ನಾವು ಎಲ್ಲರೂ ವಿಜೃಂಭಣೆಯಿಂದ ಈ ಸ್ವತಂತ್ರ ದಿನಾಚರಣೆ ಆಚರಣೆದ ಒಂದು ದೊಡ್ಡ ಹಬ್ಬವನ್ನು ಮಾಡುತ್ತೇವೆ ಆದರೂ ಇನ್ನೂ ನಮ್ಗೆ ಸ್ವತಂತ್ರ ಕೆಲವು ಕೆಲವೊಮ್ಮಂದಿಗೆ ಬಡವರು ಬಡವರಾಗಿ ಉಳಿದ್ಬಿಟ್ಟಾರೆ ಸ್ವತಂತ್ರ ಸಿಗ್ಲಾರ್ದಂಗೆ ಆಗಿಬಿಟ್ಟೈತಿ ಅವ್ರಿಗೆ ಅದು ಇನ್ನೂ ನಮ್ಮ ಸ್ವತಂತ್ರ ಸಿಗುವಂಗೆ ಆಗ್ಬೇಕಂದ್ರೆ ನಮ್ಮೆಲ್ಲರದ್ದು ಆಸೆ ಐತಿ ಸಾವ್ಕಾರ ಸಾಕಾರ ದೊಡ್ಡ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ ರಾಜಕಾರಣಿ ಒಳಗೆ ಅವ್ರವ್ರವ್ರವ್ರ ಮಕ್ಕಳಿಗೆ ಅವ್ರವ್ರ ರಾಜಕಾರಣಿ ಹೊಂಟ್ರೆ ಅದು ಮತ್ತು ಬಡವ್ರಿಗೆ ಮತ್ತು ಮಧ್ಯಮ ಜನಾಂಗಿಗೆ ಯಾವುದೂ ಥರದ್ದು ಅನುಕೂಲ ಇಲ್ಲ ಅನ್ನೋದು ಇದು ಕಂಡುಬರ್ತೈತಿ ಒಳಗೆ ಖರೆ ಅಂದ್ರೆ ಸ್ವತಂತ್ರ ದಿನಾಚರಣೆ ಮಾಡಬೇಕಾದ್ರೆ ಇವತ್ತು ಅವ್ರೇನು ದೊಡ್ಡ ಮನಸ್ಸು ಮಾಡ್ತಾರೆ ರಾಜಕಾರಣಿಗಳು ಆವಾಗ ಇದು ಸ್ವತಂತ್ರ ಸಿಗ್ತೈತಿ ಅನ್ನೋ ಹಾಗೆ ಅನ್ನಿಸ್ತಾ ಇದೆ ಆದರೂ ಇದು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಏನು ನಾವು ಆಚರಣೆ ಮಾಡುತ್ತೋ ದೊಡ್ಡ ಉಜೃಂಭಣೆಯಲ್ಲಿ ನಾವು ಆಚರಣೆ ಎಲ್ಲರೂ ಅಂತೇಳಿ ಇದು ಶುಭಾಶಯ ಎಲ್ಲರಿಗೆ ಆರ್ಥಿಕ ಶುಭಾಶಯವನ್ನು ನಾವು ಸಲ್ಲಿಸ್ತಾ ಇದ್ದೇವೆ